ಎಲ್ಲರಿಗೂ ನಮಸ್ಕಾರ, Nisarga Paakashale ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ರವೆಯಲ್ಲಿ ಕಾಯಿ ವಡೆಯನ್ನು ಹೇಗೆ ಮಾಡೋದು ಅಂತ ನೋಡುವ. ನಾನಿಲ್ಲಿ ಒಂದು ಅರ್ಧ ಹೋಳಿಗಾಗುವಷ್ಟು ತೆಂಗಿನಕಾಯಿ ತುರಿಯನ್ನ ತಗೊಂಡಿದ್ದೇನೆ. ಹಾಗೆ ಖಾರಕ್ಕೆ ಅಂತ ಒಂದು ಮೂರು ಹಸಿಮೆಣಸನ್ನ, ಹಾಗೆ ಒಂದು ಸ್ವಲ್ಪ ಕರಿಬೇವಿನ ಎಲೆಯನ್ನ ತಗೊಂಡಿದ್ದೇನೆ. ಇದನ್ನ ನಾವು ಸ್ವಲ್ಪ ರುಚಿಗೆ ಬೇಕಾದಷ್ಟು ಉಪ್ಪಿನೊಟ್ಟಿಗೆ ಒಂದು ಕಾಲ್ ಕಪ್ ನೀರಿನಲ್ಲಿ ಚೆನ್ನಾಗಿ ರುಬ್ಬಿಕೊಳ್ಳುವ. ತೆಂಗಿನಕಾಯನ್ನ ರುಬ್ಬಿಕೊಂಡಾಗಿದೆ. ಸಾಧ್ಯವಾದಷ್ಟು ನೆಸೆಯಾಗಿ ರುಬ್ಬಿಕೊಳ್ಳಿ, ತರಿ ತರಿ ಇರುದು ಬೇಡ. ನಾವಿದಕ್ಕೆ ಈಗ ರವೆಯನ್ನ ಸೇರಿಸ್ಕೊಳ್ಬೇಕು. ಈ ರವೆ ಸೇರಿಸ್ಕೊಂಡು ನಾವು ಹಿಟ್ಟು ಮಾಡುವಾಗ ಅದು ಗಟ್ಟಿಯಾದ ಚಪಾತಿ ಹಿಟ್ಟಿನ ತರ ಗಟ್ಟಿಯಾಗಿರ್ಬೇಕು. ಇದಕ್ಕೆ ಸರಿಯಾಗಿ ನಾವು ಹಿಟ್ಟನ್ನ ಸೇರಿಸ್ಕೊಳ್ತಾ ಹೋಗುವ. ನಿಮ್ಗೆ ಏನಾದ್ರೂ ಉಪ್ಪು ಕಮ್ಮಿ ಆಯ್ತು ಅಂತ ಅನ್ಸಿದ್ರೆ ನೀವು ಸ್ವಲ್ಪ ಸೇರಿಸ್ಕೊಳ್ಬೋದು. ಆದ್ರೆ ನೀರ್ ಹಾಕದೆ ನಾವಿದನ್ನ ಕಲ್ಸ್ಕೊಳ್ತಾ ಬರುವ. ನೋಡಿ, ಹಿಟ್ಟು ರೆಡಿಯಾಗಿದೆ. ಇದನ್ನ ಒಂದು ಹತ್ತು ನಿಮಿಷ ಮುಚ್ಚಿಡುವ. ಆಮೇಲೆ ನಾವು ಸಣ್ಣ ಸಣ್ಣ ಉಂಡೆ ಮಾಡಿಕೊಂಡು ಅದನ್ನ ಎಣ್ಣೆಯಲ್ಲಿ ಕಾಯಿಸ್ಕೊಳ್ಬೇಕು. ಹತ್ತು ನಿಮಿಷದ ನಂತರ ಪುನಃ ಒಂದ್ಸಲ ನಾವಿದನ್ನ ಚೆನ್ನಾಗಿ ನಾದಿಕೊಳ್ಳುವ. ಎಲ್ಲ ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಆಗುವುದಕ್ಕೋಸ್ಕರ ಇನ್ನೊಮ್ಮೆ ನಾವಿದನ್ನ ನಾದಿಕೊಳ್ಳುವ. ಹಿಟ್ಟನ್ನ ಈ ತರ ಸಣ್ಣ ಸಣ್ಣ ಉಂಡೆ ಮಾಡ್ಕೊಳ್ಳುವ. ನಿಮ್ಗೆ ಎಷ್ಟು ದೊಡ್ಡ ಪೂರಿ ಬೇಕು ಅದಕ್ಕೆ ಸರಿಯಾಗಿ ಉಂಡೆ ಮಾಡ್ಕೊಳ್ಳಿ. ಹಾಗೆ ಮತ್ತೆ ಇದನ್ನ ನಾವು ಪ್ಲಾಸ್ಟಿಕ್ ಅಲ್ಲಿ ಇಟ್ಟು ತಟ್ಕೊಳ್ಬಹುದು, ಅಥವಾ ಕೈಯಲ್ಲೂ ಕೂಡ ಈ ತರ ನಾವು ರೌಂಡ್ ಆಗಿ ಪೂರಿ ಆಕಾರಕ್ಕೆ ತಟ್ಟಿಕೊಳ್ಳುವ. ಇದನ್ನ ನಾವೀಗ ಕಾದ ಎಣ್ಣೆಯಲ್ಲಿ ಕಾಯಿಸ್ಬೇಕು. ಆ ಎಣ್ಣೆ ಒಳ್ಳೆ ಕಾದಿರ್ಬೇಕು, ಆದ್ರೆ ಕಾಯಿಸುವಾಗ ಮೀಡಿಯಂ ಉರಿಯಲ್ಲಿಟ್ಟು ನಾವು ಕಾಯಿಸ್ಕೊಳ್ಳುವ. ಕಾದ ಎಣ್ಣೆಯಲ್ಲಿ ಮೀಡಿಯಂ ಉರಿಯಲ್ಲಿ ಕಂದು ಬಣ್ಣ ಬರುವ ತನಕ ನಾವಿದನ್ನ ಕಾಯಿಸ್ಕೊಳ್ಳುವ. ಗರಿಗರಿಯಾದ ಕಾಯಿ ವಡೆ ಈಗ ರೆಡಿಯಾಗಿದೆ. ನಿಮ್ಗೆ ಸಜ್ಜಿಗೆ ಬೇಡ ಅಂತ ಇದ್ರೆ ಅಕ್ಕಿ ಹಿಟ್ಟಿಂದಲೂ ಕೂಡ ನೀವು ಇದನ್ನ ಮಾಡ್ಕೋಬಹುದು. ಸಜ್ಜಿಗೆಯ ಬದಲು ಅಕ್ಕಿ ಹಿಟ್ಟು ಹಾಕೊಳ್ಬಹುದು, ಅಥವಾ ಅಕ್ಕಿಯನ್ನ ನೆನೆಸಿಟ್ಟು, ದೋಸೆ ಅಕ್ಕಿಯನ್ನು ನೆನೆಸಿಟ್ಟು ಕರ್ದು ಕೂಡ ನೀವು ಮಾಡ್ಬೋದು. ನೀವು ಕೂಡ ಇದನ್ನ ಟ್ರೈ ಮಾಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು.